ಸೊ ಎಲ್ರಿಗೂ ನನ್ನ ನಮಸ್ಕಾರ. ವಾಯ್ಸ್ ವಿತ್ Sushan ಚಾನಲ್ಗೆ ಸ್ವಾಗತ. ನಾನು ಯಾವತ್ತೂ ಹೇಳಿದ್ದೆ, ಒಂದು ತಪ್ಪು ನಡೆದಾಗ ನಾನು ಅದರ ಬಗ್ಗೆ ಧ್ವನಿ ಎತ್ತೇ ಎತ್ತುತ್ತೀನಿ ಅಂತ. ನಿನ್ನೆ ಒಂದು ಬಿಗ್ ಬಾಸ್ ನ ಎಪಿಸೋಡ್ 94, ಅದರಲ್ಲಿ ಒಂದಿಷ್ಟು ಜನಕ್ಕೆ ನಾಮಿನೇಷನ್ಸ್ ಆಗುತ್ತೆ. ಒಂದಿಷ್ಟು ಜನರ ಎದೆಗೆ ಹೋಗ್ಬಿಟ್ಟು ಆ ಚಾಕು ಹಾಕ್ತಾರೆ. So that they should be nominated ಅಂದ್ಬಿಟ್ಟು. ಆವಾಗ ಕಾರ್ತಿಕ್ ಅವರ ಚಾನ್ಸ್ ಬಂದಾಗ ಕಾರ್ತಿಕ್ ಅವರು ಆ ಚಾಕುನ ತಗೊಂಡೋಗ್ಬಿಟ್ಟು ತನಿಷಾಗ್ ಹಾಕ್ತಾರೆ. ಹಾಕ್ಬಿಟ್ಟು ಅವ್ರಿಗೆ ಏನ್ ರೀಸನ್ ಕೊಡ್ಬೇಕು ಅದನ್ನ ಕೊಡ್ತಾರೆ. ಆದ್ರೂ ಅವ್ರು ಹಾಕಿರ್ಲಿಲ್ಲ ಅಂದ್ರೆ ಪ್ರಾಬಬ್ಲಿ ಇನ್ಯಾರೋ ಒಬ್ರು ಹಾಕಿ ಹಾಕ್ತಿದ್ರು. But still Karthik made a right choice, because Karthik ಅವ್ರಿಗೆ ಯಾವಾಗ್ಲೂ ಹೇಳ್ತಾ ಇದ್ರು ಇವರು ಬೆಳೆ ಬೇಯಿಸ್ಕೊಂತಿದ್ದಾರೆ ಅವ್ರನ್ನ ಹಿಡ್ಕೊಂಡು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಬಟ್ ಅದನ್ನ ಬ್ರೇಕ್ ಮಾಡ್ಬೇಕು ಅಂತ ಅಂದ್ಬಿಟ್ಟೆ ಕಾರ್ತಿಕ್ ಅವ್ರು ಹೋಗ್ಬಿಟ್ಟಲ್ಲಿ ಒಂದು ಚುರಿ ಹಾಕ್ತಾರೆ. ಬಟ್ ಅದಾದ್ಮೇಲೆ ಒಂದು ಇವ್ರು ಎತ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹೋಗ್ಬಿಟ್ಟು ವಾಶ್ರೂಮ್ ಅಲ್ಲಿ ನಿಂತಿರ್ತಾರೆ. ಕಾರ್ತಿಕ್ ಅವ್ರ ಜೊತೆ ಕಾನ್ವರ್ಸೇಷನ್ ಆಗತ್ತೆ. ಅವಾಗ ಸಂಗೀತ ಅವರು ನಮ್ ನೋಡ್ಕೊಂಡ್ ನಗ್ತಾ ಇದ್ರು.
ಇಲ್ಲೇನೇ ಮಾಡಿದ್ರು ಯಾರು ಹೆಂಗಾದ್ರೂ ಮಾತಾಡ್ಕೊಳ್ಳಿ ಬಿಡು, ಒಳ್ಳೆ ಕಥೆ ಆಯ್ತಲ್ಲ.
ಹಾಲು ಕುಡ್ದಷ್ಟು ಖುಷಿಯಾಗಿರುತ್ತೆ. ಇಲ್ಲ, ಮಾತು ಬಗ್ಗೆ ಯಾರು ತಲೆ ಕೆಡ್ಸ್ಕೊತಾ ಇದಾರೆ? ನಾನು ಆಟ ಆಡ್ತಿದ್ದೀನಿ ಅಂತ ನಿನ್ಗೂ ಬೇವರ್ಸಿ ಅನ್ನಿಸ್ತಿಲ್ವಲ್ಲ, ಅದಕ್ಕೆ ಬೇಜಾರಾಗ್ತಿರೋದು ನನಗೆ ಇಲ್ಲಿ.
ನಾನ್ ಆಡ್ತಿದ್ದೀನಿ ಅಂತ ನಿನ್ ಗೊತ್ತಾಗ್ತಿಲ್ವಲ್ಲ ಬೇವರ್ಸಿ ಅಂತ ಕಾರ್ತಿಕ್ಗೆ ಬೈತಾರೆ. ಅಂದ್ರೆ ಇವತ್ತು ಈ ಶೋ ಸಮಾಜಕ್ಕೆ ಏನು ತೋರಿಸ್ತಾ ಇದೆ ಅನ್ನೋದು ಇಲ್ಲೊಂದು ನನ್ ಪ್ರಶ್ನೆ ಮೂಡುತ್ತೆ. ಇಂಥ ವ್ಯಕ್ತಿಗಳು ಯಾಕೆ ಶೋ ಒಳಗಡೆ ಇರ್ಬೇಕು? ಈ ತರದ ಅವಾಚ್ಯ ಶಬ್ದಗಳನ್ನ ಒಂದು reality show ಅಲ್ಲಿ ಮಾತಾಡ್ತಾರೆ ಅಂತಂದ್ರೆ ಅದು ಅವರ ವ್ಯಕ್ತಿತ್ವವನ್ನ ಜನರ ಮುಂದೆ ತೋರಿಸುತ್ತೆ. ಒಂದು reality show ಅಲ್ಲೇ ಹಿಂಗೆ ಅಂತಂದ್ರೆ ಹೊರಗಡೆ ಇನ್ನೆಂಗೆ ಗುರು? ಈಗ ನೀವ್ ಹೆಂಗೆ ಹಿಂದಿನ ಎಲ್ಲಾ ಇನ್ಸಿಡೆಂಟ್ಸ್ ನ ನಾನ್ ಹೇಳಿದ್ದೆ ತಪ್ಪು, ಅವಳೇ ಎಲ್ಲಾ ಸರಿ ಅಂತ ಯಾವ ತರ ಜಡ್ಜ್ ಮಾಡ್ತಿದ್ದೀರಾ? ನೀವೀಗ reality show ಅಲ್ಲಿ ರಿಯಾಲಿಟಿನೇ ನೋಡ್ತಿದ್ದೀರಾ. ಅದಾದ್ಮೇಲೆ ನಾನ್ ಆ ದಿನ ಕಾಲ್ ಮಾಡಿದಾಗ ಅವ್ರು ಏನೇನೇನೆಲ್ಲ ಬೈದ್ರು ಅಂತ ನಾನ್ ನಿಮ್ಗೆ ಹೇಳಿದ್ರೆ ನೀವ್ ಯಾರು ನಂಬೋದಿಲ್ಲ. ನಿಮ್ಗೀಗ ನಂಬಿಕೆ ಬರ್ತಾ ಇದೆಯಾ? ಈಗಾದ್ರೂ ಈ ವ್ಯಕ್ತಿ ವ್ಯಕ್ತಿತ್ವ ಏನು ಅಂತ ಗೊತ್ತಾಗ್ತಿದ್ಯಾ? ಇವ್ರು ಮುಂದೊಂದು ಹಿಂದೊಂದು ಅನ್ನೋದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದೆ. ನನ್ನ ಪ್ರಕಾರ ಬಿಗ್ ಬಾಸ್ಗೆ ನಾನ್ ಹೇಳುವಂತದ್ದಿಷ್ಟೇ, ಇಂಥ ವ್ಯಕ್ತಿಗಳು ಶೋ ಒಳಗಡೆ ಇರೋದಕ್ಕೆ ಎಲಿಜಿಬಲ್ ಇಲ್ಲ. ಯಾಕಂದ್ರೆ ಇದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಆಗ್ತಾ ಇರುವಂತ ಶೋ. ಎಲ್ರು ನೋಡ್ಬೇಕು, ಚಿಕ್ಕ ಮಕ್ಳು ನೋಡ್ಬೇಕು, ಅಪ್ಪ ಅಮ್ಮ ನೋಡ್ಬೇಕು, ಎಲ್ರು ನೋಡ್ಬೇಕು. ಅವ್ರೇನ್ ಮಕ್ಳು ಚಿಕ್ಕವ್ರು ನೋಡ್ತಾ ಇರೋರು ಇವಳೆಲ್ಲ ಬೇವರ್ಸಿ ಅನ್ನೋ ಅಂತ ಕೆಟ್ಟ ಅವಾಚ್ಯ ಶಬ್ದವನ್ನ ಬೈತಾರೆ, ಅದನ್ನ ಕೇಳಿಸ್ಕೊಂಡಿರ್ಬೇಕೇನ್ರಿ? ಯಾಕಂತ ವ್ಯಕ್ತಿಗಳನ್ನ ನೀವು ತೆಗ್ದ್ಬಿಟ್ಟು ಹೊರಗಡೆ ಹಾಕಲ್ಲ? ಯಾರಾದ್ರೂ ಮೇಲ್ಗಡೆ ಕೈ ಹೊಡೆದ್ರೆ ಇದು ಮಾಡಿದ್ರೆ ನೀವು ಅವ್ರನ್ನ ತೆಗ್ದು ಎಲಿಮಿನೇಟ್ ಮಾಡ್ತೀರಾ? ಆಕ್ಚುಲಿ ಹೊಡೆತಾನು ಆಗಿದೆ, ಬಟ್ ಅದು ಫ್ರೆಂಡ್ಲಿ ಆಗಿ ತೋರ್ಸಿದಾರಷ್ಟೇ. ವರ್ತೂರ್ ಸಂತೋಷ್ ಅವ್ರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ ಆ ಕುಡ್ಕೊಂಡೆಲ್ಲ ಆಕ್ಟ್ ಮಾಡ್ಬೇಕಾದ್ರೆ.
ಅವಾಗ್ನೇ ನೀವು ಇವ್ರನ್ನ ಹೊರಗಡೆ ಹಾಕ್ಬೇಕಿತ್ತು. ಈಗ ಅವಾಚ್ಯ ಶಬ್ದಗಳನ್ನ ಬಳಸಿದ್ದಾರೆ. ಯಾವ ಅಧಿಕಾರ ಇದೆ ಕಣ್ರಿ ಆ ತರದ ಅವಾಚ್ಯ ಶಬ್ದಗಳನ್ನ ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಆ ಒಂದು ಇದ್ರಲ್ಲಿ ಬಳಸೋದಕ್ಕೆ? ಇವರು ಅವಾಚ್ಯ ಶಬ್ದಗಳನ್ನ ಬಳಸ್ಬೋದು, ಹೆಂಗ್ ಬೇಕಂಗ ಸಿನಿಮಾಗಳನ್ನ ಮಾಡ್ಬೋದು, ಯಾವ ಪಾತ್ರ ಬೇಕಿದ್ರು ಮಾಡ್ಬೋದು. ನಾವ್ ಅವ್ರಿಗೆ ಪ್ರಶ್ನೆ ಮಾಡಂಗಿಲ್ವೇನ್ರಿ? ಆ ತರದ ಪಾತ್ರವನ್ನ ಯಾಕೆ ಮಾಡ್ತಾ ಇದೀರ ಅಂತ ಯಾಕ್ರಿ ಪ್ರಶ್ನೆ ಮಾಡಂಗಿಲ್ಲ?
Now, are you ready to do a new?
ಅವ್ರಿಗೆ ಹೆಂಗ್ ಬೇಕ್ ಹಂಗ್ ಮಾತಾಡುವಂತ ಅಧಿಕಾರ ಇದೆ, ಹೆಂಗ್ ಬೇಕ್ ಆ ತರದ ಪದಗಳನ್ನ ಉಪಯೋಗಿಸಿ ಬೈಯುವಂತ ಅಧಿಕಾರ ಇದೆ. ಒಂದು ನ್ಯಾಷನಲ್ ಟಿವಿಯಲ್ಲಿ ಅದು ಇದಾಗತ್ತೆ ಅಂತಂದ್ರೆ ಯಾವ ತರ ಬೇಕೋ ಆ ತರದ ಸಿನಿಮಾಗಳನ್ನ, ಆ ತರದ ಪಾತ್ರಗಳನ್ನ ಮಾಡ್ಬಿಟ್ಟು ಜನ ಎಲ್ಲ ಬನ್ನಿ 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 ನೋಡಿ ಅಂತ ಹೇಳುವಂತ ಅಧಿಕಾರ ಇದೆ. ನಾವ್ ಅವ್ರಿಗೆ ಈ ತರದ ಪಾತ್ರವನ್ನ ಯಾಕೆ ಮಾಡ್ತಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡುವಂತ ಅಧಿಕಾರ ಇಲ್ವಾ? ಅಥವಾ ಈ ತರದ್ ಮಾಡಿದೀರಾ, ಇನ್ನು ಮುಂದೆ ಇನ್ನೊಂದು ಯಾವ್ದೋ ಮಾಡಬಹುದಾ ನೀವು ಹಾಗಿದ್ರೆ ಅದನ್ನು ಮಾಡ್ತೀರಾ ಅಂತ ಪ್ರಶ್ನೆ ಮಾಡುವಂತ ಅಧಿಕಾರ ಯಾಕ್ರಿ ಇಲ್ಲ ನಮಗೆ?
I should not be in Kannada industry, I should go to porn industry.
ಇದ್ರ ಬಗ್ಗೆ ನೀವು ಉತ್ತರ ಕೊಡ್ಬೇಕು, ಜನ ಉತ್ತರ ಕೊಡ್ಬೇಕು ಇವತ್ತು. ಈಗ ಕೊಡಿ, ನೀವು ಉತ್ತರ ಕೊಡಿ. ಈಗ ನೀವು ಕಮೆಂಟ್ಸ್ ಮೂಲಕ ಕೊಡಿ. ನಿಮ್ಗೆ ಅವ್ರು ಮಾತಾಡದಂತ ಬೈಟ್ ಅನ್ನು ತೆಗ್ದ್ಬಿಟ್ಟು ಹಾಕಿದೀನಿ, ಈಗ ಮಾತಾಡಿ. ನಾನ್ ಸರಿನಾ ಅವ್ರು ಸರಿನಾ?